ಅದೇ ರೀತಿ ನಾವು ಈ ವಾರದ ಒಂದು ವೃಷಭ ರಾಶಿ, ಎರಡನೇ ರಾಶಿ ಅಂತ ವೃಷಭ ರಾಶಿಗೆ ನೋಡಿದ್ರೆ ಖಂಡಿತ ಒಂದು ದೊಡ್ಡ ಮಟ್ಟದಲ್ಲಿ ಲಾಭ. ನೋಡಿ, ವೃಷಭ ರಾಶಿ ತುಂಬ ಕಷ್ಟಪಟ್ಟಿದ್ರ ಪಾಪ. ಎಷ್ಟು ಕಷ್ಟ ಅಂದರೆ ಅವ್ರಿಗೆ ಹೇಳ ಹೇಳುತ್ತಿರೋದು ಅಷ್ಟು ಕಷ್ಟಪಟ್ಟಿದ್ದಾರೆ ಒಂದು ಸಮಯದಲ್ಲಿ. ಆದರೆ ಈ ವಾರಗಳಲ್ಲಿ ನೋಡಿ, ನಿಮಗೆ ಈ ವಾರದಲ್ಲಿ ಗುರುಬಲನೂ ಇರುವಂಥದ್ದು, ಶನಿ ಬಲನೂ ಇರುವಂಥದ್ದು, ಖಂಡಿತ ದೊಡ್ಡ ಮಟ್ಟದಲ್ಲಿ ಅನುಕೂಲ ಅಂತ ನೋಡಿ. ಈಗ ಷಷ್ಠ ಭಾವದಲ್ಲಿ ಕೂಡ ನಮಗೆ ಒಂದು ಒಳ್ಳೆ ಕುಜಗ್ರಹ ಇರುವಂಥದ್ದು, ಬುಧಗ್ರಹನೂ ಕೂಡ ಆರನೇ ಮನೆಯಲ್ಲಿ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಅನುಕೂಲ ಮಾಡುವಂಥದ್ದು ಕೂಡ ನಾವು ಕಾಣ್ತೀವಿ. ಆದರೆ ಎಲ್ಲೊಂದು ಕಡೆ ಕೇತು ಚತುರ್ಥ ಭಾವದಲ್ಲಿರುವಂಥದ್ದು ನಾನು ಪ್ರತಿನಿತ್ಯ ಹೇಳ್ತಾ ಇರ್ತೀನಿ. ವೃಷಭ ರಾಶಿಯವರಿಗೆ ಚತುರ್ಥ ಭಾವದಲ್ಲಿ ರಾಹುಕೇತುಗಳ ಪ್ರಭಾವದಿಂದ ಎಲ್ಲೋ ಒಂದು ಕಡೆ ಮಾಟ ಮಂತ್ರಗಳು, ದೋಷಗಳು, ಪ್ರಯೋಗಗಳು, ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ಏನಾದರೂ ಒಂದು ವಿಚಿತ್ರ ವಸ್ತುಗಳು ಕಾಣುವಂಥದ್ದು, ನಿಂಬೆಹಣ್ಣುಗಳು ಹಾಕುವಂಥದ್ದು, ಈ ಸ್ಮಶಾನದ ವಸ್ತುಗಳು ಕಾಣುವಂಥದ್ದು ಸರ್ವೇ ಸಾಮಾನ್ಯ ಆಗೋದು. ಪಾಪ ಯಾರೇ ಹೋದರೂ ನೋಡಿ, ಸಾಮಾನ್ಯವಾಗಿ ನಾವು ವೃಷಭ ರಾಶಿಯವರಿಗೆ ಈ ಮನೆ ವಿಚಾರದಲ್ಲಿ ಮಾಟ ಮಂತ್ರ ಪ್ರಯೋಗಗಳು ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದು ಜೊತೆಗೆ ಏನಾದರೆ ಅವರ ಜಾತಕದಲ್ಲಿ ಏನಾದರೂ ಅದೇ ರೀತಿ ರಾಹುಕೇತುಗಳ ಪ್ರಭಾವದಿಂದ ಅದೇ ಜಾಗದಲ್ಲಿ ಅದೇ ಸ್ಥಾನಗಳಲ್ಲಿ ಸಿಂಹರಾಶಿಯಲ್ಲಿ ಏನು ಪಾಪಗ್ರಹಗಳಿತ್ತು ಅಂದರೆ ಮುಗದೇ ಹೋಯ್ತು ಪಾಪ. ಅವ್ರು ಎಷ್ಟೇ ಕಷ್ಟ ಬಂದರೂ ಕೂಡ, ಎಷ್ಟೇ ಪರಿಶ್ರಮ ಬಿದ್ದರೂ ಕೂಡ ಅವ್ರಿಗೆ ಯಶಸ್ಸು ಸಿಗೋದಿಲ್ಲ. ಏನೋ ಒಂದು ಕುಟುಂಬದಲ್ಲಿ ಗೊಂದಲ, ತಾಯಿ ಆರೋಗ್ಯದ ಕಡೆ ತೊಂದರೆ, ಚಿಕ್ಕಪುಟ್ಟ ಆಕ್ಸಿಡೆಂಟ್ಗಳಾಗುವಂಥದ್ದು ಕೂಡ ನಾವು ನೋಡ್ತಾ ಇರ್ತೀವಿ. ಏನಪ್ಪ ಈ ಥರ ಅನಾನುಕೂಲತೆ ಇರೋವಂಥದ್ದು ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಗಾಬರಿ ಅಂತ ವಿಚಾರ ಇಲ್ಲ. ಯಾಕಂದರೆ ಒಂದು ಗ್ರಹ ತೊಂದರೆ ಆದರೂ ಕೂಡ ಎಲ್ಲೋ ಒಂದು ಕಡೆ ಪರಿಹಾರ ಅನ್ನೋದು ಖಂಡಿತ ಇರುವಂಥದ್ದು. ಯಾಕಂದರೆ ಗುರುಬಲನೂ ಇದೆ, ಶನಿ ಬಲನೂ ಇದೆ. ಆದರೆ ಮನೆಯಲ್ಲಿ ಮಾತ್ರ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ, ವಿಪರೀತ ಖರ್ಚುಗಳು, ಆಕಸ್ಮಿಕ ಖರ್ಚುಗಳು, ಧನವ್ಯಯ ಆಗುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದನ್ನು ಸ್ವಲ್ಪ ಮಟ್ಟಿಗೆ ತಾಯಿ ಆರೋಗ್ಯದ ಕಡೆ ಗಮನ ಹರಿಸುವಂಥದ್ದು ಮಾಡಿ. ಮನೆಯಲ್ಲಿ ಒಂದು ಮನೆ ಕಟ್ತಾ ಇದ್ದರೆ ಅವರಲ್ಲಿ ಎಲ್ಲೋ ಒಂದು ಕಡೆ ಸ್ವಲ್ಪ ವಿಳಂಬ ಆಗುವಂಥ ಸಾಧ್ಯತೆ, ಎಲ್ಲೊಂದು ಕಡೆ ಲೋನ್ ತೊಗೊಂಡು ಮನೆ ಕಟ್ಟಿಸ್ತಾ ಇರ್ತಾರೆ, ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆಗಳು ಕಾಣ್ತಾ ಇರ್ತೀವಿ. ಇದ್ರ ಜೊತೆಗೆ ವಾಹನ ಖರೀದಿ ಮಾಡುವಂಥವ್ರಿಗೆ ಒಂದು ಒಳ್ಳೆಯ ಸಮಯ ಅಂತ ಕೂಡ ಹೇಳುತ್ತೆ. ಕೆಲವೊಂದು ಕಡೆ ಚತುರ್ಥಾಧಿಪತಿನೇ ಪಂಚಮಕ್ಕೆ ಬಂದಾಗ ಆ ಮಕ್ಕಳಿಂದನೇ ಸ್ವಲ್ಪ ಏನಾದರೂ ಕಾರ್ ಕೊಡಿಸುವಂಥದ್ದು, ಮಕ್ಕಳೇ ನಿಮಗೆ ಹಿಂಸೆ ಮಾಡುವಂಥದ್ದು, ಮಕ್ಕಳಿಂದ ಧನವ್ಯಯ ಖರ್ಚುಗಳು ಹೆಚ್ಚಾಗಿ ನಾವು ಕಾಣುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಆದ್ದರಿಂದ ಸ್ವಲ್ಪ ಯಾವುದೇ ಒಂದು ವಿಚಾರ ಆಗಲಿ ಸ್ವಲ್ಪ ಸಮಾಧಾನವಾಗಿ ಕುಟುಂಬದ ಸದಸ್ಯರೊಂದಿಗೆ ಮಾತಾಡಿ ನಂತರ ನೀವು ಮುಂದುವರಿಯೋದು ಉತ್ತಮ. ಅಂದರೆ ಲಾಭದಲ್ಲಿ ಶನಿ ಇರುವಂಥದ್ದು ಕೂಡ ಕೆಲವೊಂದು ಕಡೆ ಶನಿ ಒಂದು ಮೂರನೇ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಕಡೆ ಸ್ವಲ್ಪ ಗಮನ ಹರಿಸಿದ್ರು ಕೂಡ ಹೆಚ್ಚಿನ ಲಾಭನೇ ತಂದುಕೊಡುತ್ತೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಲಾಭಸ್ಥಾನದಲ್ಲಿ ಶನಿ ಇತ್ತು ಅಂದರೆ ನೋಡಿ, ಜನ್ಮ ಜಾತಕದಲ್ಲಿ ಏನಾದರೂ ಶನಿ ಏನಾದರೂ ಶನಿ ಗ್ರಹ ಏನಾದರೂ ಲಾಭಸ್ಥಾನದಲ್ಲಿತ್ತು ಅಂದರೆ ಖಂಡಿತ ಒಂದು ಲಕ್ಷಾಧಿಪತಿ ಅಥವಾ ಕೋಟ್ಯಾಧಿಪತಿ ಅಂತಲೇ ಹೇಳ್ಬೋದು. ಈಗ ಯಾವುದೋ ಒಂದು ಸಂಸಾರದಲ್ಲಿ, ಒಂದು ಕುಟುಂಬದಲ್ಲಿ ಅವರು ಒಂದು ತಕ್ಕ ಮಟ್ಟಿಗೆ ಇರೋದ್ರಲ್ಲಿ ಅವರು ಒಂದು ದೊಡ್ಡ ಸ್ಥಾನದಲ್ಲೇ ಇರುವಂಥದ್ದು ಕೂಡ ನಾವು ಕಾಣ್ಬೋದು. ಆದರೆ ದಶಮದಲ್ಲಿ ರಾಹು ಇರುವಂಥದ್ದು ಎಲ್ಲೊಂದು ಕಡೆ ನೀವು ಮಾಡಿರುವಂಥ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಲಾಭ ಇದ್ದರೂ ಕೂಡ ಸ್ವಲ್ಪ ಕಿರಿಕಿರಿ ಬಾಧೆಗಳು, ಅಥವಾ ನಿಮ್ಮ ಡಿಪಾರ್ಟ್ಮೆಂಟ್ ಏನೋ ಚೇಂಜ್ ಮಾಡೋಂಥ, ಒಂದೇ ಆಫೀಸ್ ಇರ್ತೀರ ಒಂದು ಡಿಪಾರ್ಟ್ಮೆಂಟ್ ಚೇಂಜ್ ಮಾಡೋವಂಥದ್ದು, ಅಥವಾ ಕಂಪ್ನಿನೇ ಚೇಂಜ್ ಮಾಡೋವಂಥದ್ದು, ಅಥವಾ ಕೆಲಸದಲ್ಲಿ ಏನೋ ಒಂದು ತೊಂದರೆಗಳು ಕೊಡುವಂಥ ಸಾಧ್ಯತೆಗಳು, ಅಥವಾ ಕೆಲಸದಿಂದ ಉಚ್ಚಾಟನೆ ಮಾಡೋಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು, ಅಥವಾ ಅವರೇನು ಮಾಡಿಲ್ಲ ಅಂದರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಕೆಲಸ ಬದಲಾಯಿಸಿಬಿಡೋಣ, ಈ ಕೆಲಸ ಬೇಡ, ಇನ್ನೊಂದು ಏನಾದರೂ ಮಾಡೋಣ, ಇನ್ನೊಂದು ವ್ಯಾಪಾರಗಳು ಮಾಡೋಣ, ಅಥವಾ ಮನೆಯಲ್ಲಿ ಏನಾದರೂ ಬೇರೆ ರೀತಿ ನಾವು ಕೆಲಸ ಕಾರ್ಯಗಳು ಮಾಡೋಣ. ನೋಡಿ, ರಾಹುಕೇತುಗಳಂದರೆ ಸಾಮಾನ್ಯವಾಗಿ ಛಾಯಾ ಗ್ರಹಗಳು ಅಂದರೆ ಈ ಈ ಆ್ಯಕ್ಟಿಂಗ್ ಮಾಡೋವಂಥವ್ರಿಗೆ, ಧಾರಾವಾಹಿಯಲ್ಲಿ ಕೆಲಸ ಮಾಡೋವಂಥವ್ರಿಗೆ, ಈ ಫಿಲಮ್ ಲ್ಯಾಂಡಲ್ಲಿ ಇರುವಂಥವ್ರಿಗಂತೂ ತುಂಬ ಒಂದು ಮನಸ್ಸಿನಲ್ಲಿ ಏನಾದರೂ ಒಂದು ಹೊಸದಾಗಿ ಮಾಡೋಣ, ಪ್ರಯತ್ನ ಮಾಡೋಣ ಅನ್ನೋ ಭಾವನೆ ಬರೋಂಥ ಸಹಜವಾಗಿರುತ್ತೆ. ನೋಡಿ, ಪರಿಹಾರ ಅಂತ ಬಂದಾಗ ಈ ದುಷ್ಪ್ರಯೋಗಗಳು, ದುಷ್ಟ ಒಂಥರ ಏನೋ ಒಂದು ಕೆಟ್ಟ ಪ್ರಭಾವದಿಂದ ಈ ವಾರದಲ್ಲಿ ಏನೋ ತೊಂದರೆ ಆದರೆ ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಮುಖ್ಯವಾಗಿ ಶುಕ್ರನ ಒಂದು ಮಂತ್ರ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯ ಪ್ರಸಿದ್ಧ ಪ್ರಸಿದ್ಧ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ನೋಡಿ, ಲಕ್ಷ್ಮಿಯ ಮೂಲ ಮಂತ್ರ ಪಠಿಸಿದ್ರೆ ನೋಡಿ, ಲಗ್ನಾಧಿಪತಿ ಬಲವಾಗಾಯಿತು ಅಂದರೆ ಯಾವುದೇ ಗ್ರಹ ನೀವು ಮಾಡಲಿ, ಅಂದರೆ ಮುಖ್ಯವಾಗಿ ಲಗ್ನಾಧಿಪತಿನ ಬಲ ಆಯಿತು ಅಂದರೆ ಖಂಡಿತ ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಯಾವುದೇ ಗ್ರಹದ್ದು ಎಲ್ಲ ಒಂದು ಸರ ಸರಳವಾಗಿ ಸಸಿ ಒಂದು ನಿವಾರಣೆ ಆಗುವಂಥದ್ದು ಕೂಡ ನಾವು ಕಾಣ್ತೀವಿ. ಜೊತೆಗೆ ನಾವು ಪರಿಹಾರ ಅಂತ ಬಂದಾಗ ಶುಕ್ರನ ಮೂಲ ಮಂತ್ರ ಹೇಳುವಂಥದ್ದು, ಮತ್ತು ಶುಕ್ರನ ದೇವಸ್ಥಾನಕ್ಕೆ ಕಮಲದ ಹೂವು ಕೊಟ್ಟು ಒಂದು ಅರ್ಚನೆ ಮಾಡಿಸೋದು, ನಿಮ್ಮ ನಕ್ಷತ್ರ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಕ್ಷತ್ರ ಅರ್ಚನೆ ಅಷ್ಟೋತ್ತರಗಳನ್ನ ಮಾಡುವಂಥದ್ದು ಮಾಡಿ ಖಂಡಿತ ಅನುಕೂಲ ಆಗುವಂಥದ್ದು.